ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಾಯಸನ ಮಾಡಿ ತಿಳಿಸ್ತಾ ಇದ್ದೀವಿ. ಒಂದು ರೀತಿಯಾದಂಥ ಸ್ಪೆಷಲ್ ಪಾಯಸ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಈ ಪಾಯಸನ ಇದಕ್ಕಿದಂಥ ಅವರೇ ಬೇಳೆನ ಉಪಯೋಗಿಸಿ ಮಾಡ್ತಾ ಇರೋದ್ರಿಂದ. ಹಾಗಿದ್ರೆ ಬನ್ನಿ, ಇದಕ್ಕಿದಂಥ ಅವರೇ ಬೇಳೆ ಪಾಯಸ ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ಸುಲಭ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಅವರೇ ಬೇಳೆ ಪಾಯಸ ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಟಿರ್ತಕ್ಕಂಥದ್ದು. ಕುಕ್ಕರ್ಗೆ ಒಂದು ಕಪ್ ಅಳತೆಯ ಇದಕ್ಕಿದ್ದಂಥ ಅವರೇ ಬೇಳೆನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ಕಾಲು ಕಪ್ಪಷ್ಟು ಹೆಸರು ಬೇಳೆನ ಒಂದು ಹತ್ತು ನಿಮಿಷಗಳ ಕಾಲ ನೀರಲ್ಲಿ ನೆನೆಸಿರೋದು. ನೆನೆಸೋದಕ್ಕೂ ಮೊದಲೇ ಬೇಳೆನ ಒಮ್ಮೆ ನೀಟಾಗಿ ತೊಳೆದಿರ್ತಕ್ಕಂಥದ್ದು. ಈಗ ಕಾಲು ಕಪ್ ಅಳತೆಯ ಹೆಸರು ಬೇಳೆನ ಹಾಕ್ಕೊಳ್ಳೋಣ. ಈ ಎರಡು ಬೇಳೆಗಳ ಜೊತೆಗೆ ಒಂದು ಕಪ್ ಅಳತೆಯ ನೀರನ್ನು ಹಾಕಿ ಸರಿಸುಮಾರು ಎರಡರಿಂದ ಮೂರು ವಿಸಲ್ಲು ಕೂಗಿಸ್ಕೊಂಡು ಈ ಎರಡು ಬೇಳೆನ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಕುಕ್ಕರು ಮೂರು ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಈ ಹೆಸರು ಬೇಳೆನ ಬೇಯಿಸ್ಬೇಕಾದ್ರೆ ಈ ರೀತಿ ನೀರು ಹೊರಗಡೆ ಬರೋದು ಸರ್ವೇ ಸಾಮಾನ್ಯ. ನೋಡಿಕೊಂಡು ಮೂರು ವಿಸಲ್ ಕೂಗಿಸ್ಕೊಳ್ಳಿ. ಈಗ ಕುಕ್ಕರ್ ತಣ್ಣಗಾಗಬೇಕಲ್ಲ, ಕುಕ್ಕರ್ ತಣ್ಣಗಾಗ್ತಕ್ಕಂಥ ಸಮಯದಲ್ಲಿ ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಬೆಲ್ಲನ ಕರಗಿಸೋದಕ್ಕೋಸ್ಕರ ಮತ್ತೊಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಟಿರ್ತಕ್ಕಂಥದ್ದು. ಈ ಪಾತ್ರೆಗೆ ಒಂದು ಕಪ್ ಅಳತೆಯ ಬೆಲ್ಲನ ಹಾಕ್ತಾ ಇರ್ತಕ್ಕಂಥದ್ದು. ನೀವು ಬೇಕಾದ್ರೆ ಮುದ್ದೆ ಬೆಲ್ಲ ಬೇಕಾದ್ರೂ ಬಳಸ್ಬೋದು ಅಥವಾ ಅಚ್ಚು ಬೆಲ್ಲ ಬೇಕಾದರೂ ಬಳಸ್ಬೋದು. ಒಟ್ಟಿನಲ್ಲಿ ಬೆಲ್ಲನ ಈ ರೀತಿ ಪುಡಿ ಮಾಡಾಕೊಂಡ್ರೆ ಸಾಕು, ಬಹಳ ಬೇಗ ಕರಗುತ್ತೆ. ಬೆಲ್ಲನ ಕರಗಿಸೋದಕ್ಕೋಸ್ಕರ ಅರ್ಧ ಕಪ್ ಅಳತೆಯ ನೀರನ್ನು ಹಾಕ್ತಾ ಇರ್ತಕ್ಕಂಥದ್ದು. ಒಂದು ನೂರರಿಂದ ನೂರೈವತ್ತು ಎಮ್ ಎಲ್ನಷ್ಟು ನೀರು. ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು, ಬೆಲ್ಲ ಕರಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ಬೆಲ್ಲ ಕರಗಿಸ್ಬೇಕಾದ್ರೆ ಮೀಡಿಯಮ್ ಅಥವಾ ಹೈ ಫ್ಲೇಮ್ನಲ್ಲಿ ಬೆಲ್ಲನ ಕರಗಿಸ್ಕೋಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸಮಯದ ನಂತರ ಕಂಪ್ಲೀಟಾಗಿ ಬೆಲ್ಲ ಕರಗಿದೆ. ಬೆಲ್ಲದ ಪಾಕ ಬರಬೇಕು ಅಂತೇನಿಲ್ಲ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಬೆಲ್ಲ ಕರಗಾದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಬೆಲ್ಲದ ನೀರನ್ನ ಶೋಧಿಸ್ಕೋಬೇಕಾಗತ್ತೆ, ಅಂದರೆ ಫಿಲ್ಟ್ರ್ ಮಾಡ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಕಲ್ಮಶ ಇದ್ದರೆ ಈ ರೀತಿ ಫಿಲ್ಟ್ರ್ ಮಾಡಿದಾಗ ಬೇರ್ಪಡುತ್ತೆ ಅಂತಷ್ಟೇ. ಈ ರೀತಿಯಾಗಿ ಬೆಲ್ಲದ ನೀರನ್ನು ಫಿಲ್ಟ್ರ್ ಮಾಡಿದ ನಂತರ ಈಗಿಲ್ಲಿ ಮಿಕ್ಸಿ ಜಾರ್ನ ತೊಗೊಂಡಿರ್ತಕ್ಕಂಥದ್ದು. ಮಿಕ್ಸಿ ಜಾರ್ಗೆ ತುರಿದಂಥ ಅರ್ಧ ಕಪ್ ಅಳತೆಯ ತಾಜಾ ತೆಂಗಿನಕಾಯಿ ತುರಿ. ತಾಜಾ ಅಂದರೆ ಮತ್ತೇನಿಲ್ಲ, ಹಸಿ ತೆಂಗಿನಕಾಯಿ ತುರಿ ಅಂತ ಫ್ರೆಶ್ ಆಗಿರ್ತಕ್ಕಂಥದ್ದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆನೂ ಹಾಕಿ, ಇದರ ಜೊತೆಗೇ ನಾಲ್ಕು ಏಲಕ್ಕಿ ಕಾಯಿನ ಹಾಕಿ ರುಬ್ಬೋದಕ್ಕೆ ಸಹಾಯ ಆಗೋ ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕೋಬೇಕಾಗತ್ತೆ.
ಈಗ ಇದನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನುಣ್ಣಿಗೆ ರುಬ್ಕೊಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಹದಕ್ಕೆ ಕಂಪ್ಲೀಟಾಗಿ ತೆಂಗಿನಕಾಯಿ ಪೇಸ್ಟನ್ನು ರುಬ್ಬಾಯಿತು. ಏಲಕ್ಕಿ ಮತ್ತು ಗಸಗಸೆನ ಹಾಕಿ ರುಬ್ಬಿರೋದ್ರಿಂದ ಈ ತೆಂಗಿನಕಾಯಿ ಪೇಸ್ಟು ಒಳ್ಳೆ ಅರೋಮ ಕೊಡುತ್ತೆ. ಬೆಲ್ಲ ಕರಗಿಸ್ಕೊಂಡಂಥ ಸಮಯದಲ್ಲಿ ಹಾಗೆ ಈ ಒಂದು ತೆಂಗಿನಕಾಯಿ ಪೇಸ್ಟನ್ನು ರುಬ್ಬಿದಂಥ ಸಮಯದಲ್ಲಿ ಕುಕ್ಕರು ಸಹ ತಣ್ಣಗಾಗಿದೆ. ನೋಡೋಣ ಯಾವ ರೀತಿಯಾಗಿ ಬೇಳೆ ಬೆಂದಿರುತ್ತೆ ಅಂತ. ಬೇಳೆ ಬಹಳ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಮ್ಯಾಶ್ ಮಾಡ್ಕೋಬೇಕು, ಅಂದರೆ ಮಸ್ಕೋಬೇಕು. ಅಂದರೆ ತೀರಾ ನುಣ್ಣಿಗೆ ಮಸಿಬಾರ್ದು, ಜಸ್ಟ್ ಮಿಕ್ಸ್ ಆಗೋ ರೀತಿಯಲ್ಲಿ ಮ್ಯಾಶ್ ಮಾಡಿಕೊಂಡ್ರೆ ಅಥವಾ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ, ನೀರು ಸಹ ಹೆಚ್ಚಿಲ್ಲ, ಕಂಪ್ಲೀಟಾಗಿ ಇದ್ದಂಥ ನೀರಲ್ಲಿ ಬೇಳೆ ಬೆಂದಿದೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ತಾವಿಲ್ಲಿ ಗಮನಿಸ್ತಾ ಇರ್ಬೋದು, ಹೆಸರು ಬೇಳೆ ಬಹಳ ಚೆನ್ನಾಗಿ ಮ್ಯಾಶ್ ಆಗಿದೆ, ಅಂದರೆ ಮಸ್ಕೊಂಡಿರ್ತಕ್ಕಂಥದ್ದು. ಅವರೇ ಬೇಳೆ ಹಾಗೆ ಇರುತ್ತೆ, ಸ್ವಲ್ಪ ಹಾಗೆ ಇರುತ್ತೆ, ಸ್ವಲ್ಪ ಮ್ಯಾಶ್ ಆಗುತ್ತೆ. ಬಟ್ ಈ ಥರ ಇದ್ರೇ ಪಾಯಸ ರುಚಿ ಬರ್ತಕ್ಕಂಥದ್ದು. ನಂತರ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಕೋಬೇಕಾಗತ್ತೆ. ನಂತರ ಬೆಲ್ಲನ ಕರಗಿಸಿ ನೀರನ್ನು ಸಿದ್ಧ ಮಾಡಿದ್ವಲ್ಲ, ಆ ಸಿಹಿ ನೀರನ್ನು ಹಾಕ್ಕೋಬೇಕಾಗತ್ತೆ. ಈಗ ಮಸ್ತಂಥ ಬೇಳೆ, ತೆಂಗಿನಕಾಯಿ ಪೇಸ್ಟು ಹಾಗೆ ಬೆಲ್ಲದ ನೀರು ಎಲ್ಲ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಬೆರೆಸಾದ ನಂತರ ನಾವೇನು ತೆಂಗಿನಕಾಯಿ ಪೇಸ್ಟ್ನ ರುಬ್ಬಿದ್ವಲ್ಲ, ಅದೇ ಮಿಕ್ಸಿ ಜಾರ್ಗೆ ಅರ್ಧ ಕಪ್ ಅಳತೆಯ ನೀರನ್ನು ಹಾಕಿ ಆ ನೀರನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಈಗ ಈ ಪಾಯಸನ ಬಿಸಿ ಮಾಡ್ಕೋಬೇಕಾಗತ್ತೆ. ಒಂದು ಕುದಿ ಬರೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಬೇಕು. ಈ ರೀತಿ ಕುದಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಲ್ಲೇ ಕುದಿಸ್ಕೋಬೇಕಾಗತ್ತೆ. ಮತ್ತು ನಾವು ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಬಹಳ ಸುಲಭವಾದ ರೀತಿಯಲ್ಲಿ ಪಾಯಸನ ಮಾಡ್ಕೋಬೋದು. ಅತ್ಯಂತ ರುಚಿಕರವಾದ ರೀತಿಯಲ್ಲಿ ಈ ಒಂದು ಪಾಯಸನ ಮಾಡ್ಕೋಬೋದು. ಖಂಡಿತ ಡಿಫ್ರೆಂಟ್ ಆದಂಥ ರುಚಿ. ಅದರಲ್ಲೂ ಹಿದ್ಕಿದ ಅವರೆಬೇಳೆ ಅಂದರೆ ಕೇಳಬೇಕಾ, ಸಖತ್ತು ಸೊಗಸಾಗಿರುತ್ತೆ. ಹಿದ್ಕಿದ ಅವರೆಬೇಳೆಗೆ ಖಾರ ಮಸಾಲೆ ಕೊಟ್ಟರೂ ರುಚಿಯಾಗಿರುತ್ತೆ. ಈ ರೀತಿಯಾದಂಥ ಸಿಹಿ ಟಚ್ ಕೊಟ್ಟರು ಇನ್ನೂ ಸೊಗಸಾಗಿರುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಬಿಸಿ ಮಾಡಿದ ನಂತರ ನೋಡ್ತಾ ಇರ್ಬೋದು, ಪಾಯಸ ಈ ಮಟ್ಟಕ್ಕೆ ಕುದೀತಾ ಇದೆ. ಈಗೊಮ್ಮೆ ಬೆರೆಸ್ಕೋಬೇಕು. ಈ ರೀತಿ ಬೆರೆಸಾದ ನಂತರ ಒಂದು ಅದಕ್ಕೆ ಪಾಯಸ ಸಿದ್ಧವಾಯಿತು ಅಂತಾನೆ. ಯಾಕೆಂದರೆ ಖಾರದ ಪದಾರ್ಥಕ್ಕೆ ನಾವು ಯಾವ ರೀತಿಯಾಗಿ ಒಗ್ಗರಣೆ ಕೊಡ್ತೀವೋ ಅದೇ ರೀತಿ ಸಿಹಿ ಪದಾರ್ಥಕ್ಕೆ ದ್ರಾಕ್ಷಿ ಗೋಡಂಬಿನ ಹಾಕಿಲ್ಲ ಅಂದರೆ ಪೂರ್ಣ ಆಗೋದಿಲ್ಲ. ಬನ್ನಿ ಈಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿದು ಸೇರಿಸೋಣ. ಈಗಿಲ್ಲಿ ದ್ರಾಕ್ಷಿ ಗೋಡಂಬಿನ ಹುರಿಯೋದಕ್ಕೋಸ್ಕರ ಒಂದು ಚಿಕ್ಕ ಕಡಾಯಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಡಾಯಿಗೆ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನ ಬಿಸಿ ಮಾಡ್ಕೋಬೇಕು.
ತುಪ್ಪ ಬಿಸಿಯಾಗಿ ಕರಗಬೇಕು. ಈಗಿಲ್ಲಿ ತುಪ್ಪ ಬಿಸಿಯಾಗಿ ಕರಗಿದೆ. ಬಿಸಿಯಾದಂಥ ತುಪ್ಪಕ್ಕೆ ಎಂಟರಿಂದ ಹತ್ತು ಗೋಡಂಬಿನ ಹಾಕಿ ಗೋಡಂಬಿನ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಈ ರೀತಿ ಗೋಡಂಬಿನೂ ಫ್ರೈ ಮಾಡಿದ ನಂತರ ಎಂಟರಿಂದ ಹತ್ತು ಒಣ ದ್ರಾಕ್ಷಿನ ಹಾಕಿ ಒಂದು ಮೂವತ್ತು ಸೆಕೆಂಡು ಫ್ರೈ ಮಾಡಿದ್ರೆ ಸಾಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿದಂಥ ದ್ರಾಕ್ಷಿ ಗೋಡಂಬಿನ ಪಾಯಸಕ್ಕೆ ಹಾಕೊಳ್ಳೋಣ ಈಗ. ಆಹಾ, ಈ ತುಪ್ಪದಲ್ಲಿ ಹುರಿದಂಥ ದ್ರಾಕ್ಷಿ ಗೋಡಂಬಿನ ಪಾಯಸಕ್ಕೆ ಹಾಕ್ತಾನೆ ಆ ಒಂದು ಅರೋಮ ನೋಡಿ, ಸಿಹಿಯಾದಂಥ ಅರೋಮ. ನಿಜವಾಗ್ಲೂ ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಏನೋ ಸಿಹಿ ಪದಾರ್ಥ ಮಾಡಿದರೆ ಪಾಯಸನೇ ಮಾಡಿದರೆ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಈಗ ತುಪ್ಪ ದ್ರಾಕ್ಷಿ ಗೋಡಂಬಿ ಎಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ಬಹಳ ಸೊಗಸಾಗಿರ್ತಕ್ಕಂಥ ಪಾಯಸನ ಮಾಡಿ ದೇವರಿಗೆ ನೈವೇದ್ಯ ಮಾಡ್ಬೋದು. ಅತಿಥಿಗಳು ಯಾರಾದ್ರು ಮನೆಗೆ ಬಂದಾಗ ಅವ್ರಿಗೂ ಕೊಡ್ಬೋದು, ಸ್ನೇಹಿತರ ಮನೆಗೆ ಬಂದಾಗ ಕೊಡ್ಬೋದು. ವಿಶೇಷ ದಿನಗಳಲ್ಲಿ ಅದು ಇದು ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಈ ಒಂದು ಸೀಸನಲ್ಲಿ ಈ ರೀತಿಯಾದಂಥ ಪಾಯಸ ಮಾಡೋದು ಭಾಳ ಸೂಕ್ತ ಅಂತ ನನ್ನ ಅಭಿಪ್ರಾಯ. ನೀವೇನು ಹೇಳ್ತೀರಾ? ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಇದಕ್ಕಿದ್ದ ಅವರೇ ಬೇಳೆಯ ಸಿಹಿ ಪಾಯಸ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಈ ಒಂದು ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರ್ತಕ್ಕಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.